ನಂದು ಲಗ್ನ ಮಾಡ್ತೀಯಾ ಇಲ್ಲ?
ಏ ನೀ ಮೌನ ಮೊದ್ಲು ಕಿವಿ ಕೈ ಬಿಡ್ತ್ಯಾ ನಿನ್ನ ಲಗ್ನ ಈಗ ಮಾಡ್ತ್ನಾ?
ಏ ನಿಮ್ಮವನ ಸ್ವಲ್ಪ ಬುದ್ಧಿ ಐತಿ ನಿನಗ. ನಾನು ಇವತ್ತು ನೀ ಲಗ್ನ ಮಾಡ್ತೀನಿ ಅಂತಂದು ನಾನು ನಿನ್ ಬಿಡಂಗಿಲ್ಲ.
ಯವ್ವ ಮಗಳ, ನಿನ್ನ ಲಗ್ನ ಈಗ ಮಾಡ್ತನ, ಮೊದ್ಲ ಕಿವಿ ಕೈ ಬಿಡ. ಮತ್ ನೀ ಮಾವು ಎಣ್ಣೆದಾಗ ದಿನ ಈಚಿಗಿ ಈಚಿಗಿ ಈಚಿಗೆ ಬ್ಯಾನಿಗೆ ವಾ ನೀ ಮೌನ.
ನಾಚಿಗಿ ತಗಂದ್ ನಗಂದಿ ಮೇಲೆ ಇಟ್ಟು ಬಂದನ ನೀನ್ ಅಪ್ಪ ಈ ನಿಮ್ಮ ಅಪ್ಪ.
ಇಲ್ಲಿಗೆ ಯಾಕೆ ಬಂದಿಲೇ ತೊಗರಿ ತಿಪ್ಪ?
ನಿನ್ನ ಮದ್ವಿ ಮಾಡಕ್ ಬಂದಿನೋ ಮಾವ, ಅಕ್ಕಿ ಕಾಳ ಹಾಕಕ್ ಬಂದಿನ, ಅಕ್ಕಿ ಕಾಳ.
ನನ್ನ ಅಕ್ಕಿ ಕಾಳು ಒಗಿಬೇಕಂತಂದ್ರ ಕಂಡ ಕಂಡರ ಪುಣ್ಯ ಸಿಗ್ಬೇಕ್ಲೇ ತಿಮ್ಮ. ಅವನವನು ಬೆಂಗಳೂರಿಂದ ಎಲ್ಲ ಕಡೆಯಿಂದ ವಿಮಾನ ಎಲ್ಲ ಸೈಕಲ್ ಮಾಡ್ತಾವ, ಅಂತರ್ಗ ಸಿಕ್ಕಲ್ಲ. ನನ್ನ ಅಕ್ಕಿ ಕಾಳು ಹಿಂಗೆ ಸಿಗ್ತಲೆ ಊರ್ ಬೇಬರ್ಸಿ.
ಯಪ್ಪ, ನಾನು ವಾರಿಗೆಯವರು ಮೂರು ನಾಲ್ಕು ಮಕ್ಕಳು ಹಡ್ದಾರ, ನೀ ಇನ್ನೂ ನನಗೆ ಒಂದು ಕೊಡ ಲಗ್ನನ ಮಾಡವಲ್ಲಿ ಸ್ವಲ್ಪ ನಚ್ಚಿಗೆತ್ತೀನಿ ಜನ್ಮಕ್ಕ.
ಏ ನೀ ಮೌನ, ನಿನಗ ಲಗ್ನ ಬೇಕಾ? ತಾವಿಟ್ಟು ಆಶೀರ್ವಾದ ಮಾಡಿಬಿಟ್ನಂದ್ರ ನಾಳೆ ನಿಮ್ಮ ಮೌನ ಮಾಡ್ಕೊಂತ ನಾ ನಿಮ್ಮ ನೀನೇ ಬೇಕನ್ ಲಗ್ನ.
ಯಪ್ಪ, ನೀ ಇನ್ನೊಂದು ಲಗ್ನ ಆಗತ್ತೀಯನ?
ಮತ್ತೇನ ಇಲ್ಲ ಮತ್ತೇನ?
ಲೇ, ನನಗ ಶಂಗಲ್ ಹಾಕ್ತಾರ ನೌಕರಿ ನೀ ಕೊಟ್ಟು ಬಿಡೋದನ್ನ ಕೂಡ ಸತ್ತು ಬಿಡ್ತೀನಿ ನಾವು.
ಏ ಯವ್ವ, ಏ ಯವ್ವ ತಂಗಿ ಸಾಯ್ಬೇಡ, ನಿನ್ನ ಕಾಲಿಗೆ ಹೊಡಿತೀನಿ ನೂರ ಒಂದು ತೆಂಗಿನಕಾಯಿ.
ಏನ್ರ ಆಗೈತ.
ಅವ ಎಲ್ಲದನ ನಿನ್ನ ಲಗ್ನಗ ಪೂರ್ ಬುಕ್ರಿ ಗಂಡ.
ಇಲ್ಲದೀನೋ ಮಾವ, ನಿನ್ನ ಮಗಳ ಸೀಸಿನ ತುಂಡ.
ಇಲ್ಲಿಗೆ ಯಾಕೆ ಬಂದಿಲ್ಲ ಅರ್ಕ ರಬ್ಬರ್ ಚಂಬ?
ನಿನ್ನ ಮಗಳ ಮದುವೆ ಆಗಕ್ ಬಂದಿನೋ ಮಾವ, ಮದುವೆ ಆಗಾಕ.
ಗುಮಸ್ತರೇ, ಅವನ ರೀ ನಿನ್ನ ಮಗಳ ಕೈ ಹಿಡಿಯೋ ಬೆಂಕಿ ಚಂಡ.
ಯಾಕ್ಲೇ ಕಿಲಾಡಿ ಗಂಡ ಕೂಡಿಸ್ಬೇಡ ನಿನ್ನ ಮುರುಕ ತುಂಡ ತುಂಡ. ಇವನಿಂದ ಅದರ ಉಡಾಳ ದಂಡ, ನಾಳೆ ಮರಿತೇನ ನಮ್ಮ ಮಗಳ ಚಂಡ ಚಂಡ.
ಇಲ್ಲ ಗುಮಸ್ತರೇ, ಅವನ ರೀ ನಿನ್ನ ಮಗಳ ತಕ್ಕ ಗಂಡ.
ರಾಮ, ಏನಲೇ ನಿನ್ನ ಮಾತಿನ ಮರ್ಮ? ಕರೆ ಹೇಳಕತ್ತೀನಪ್ಪ ಹುಡುಗ.
ಕರೆ ಹೇಳಕತ್ತೀನಪ್ಪ, ನಾನು ಇದುವರೆಗೆ ಅವಳಿಗೆ ಪ್ರೀತಿ ತೋರಿಸಿದ್ದು ಬರೀ ನಾಟಕ. ಯಾಕಂದ್ರ ನಾನು ಸಾದಾ ಮನುಷ್ಯನಲ್ಲ, C I D C I D ಅಧಿಕಾರಿಯಾಗಿ ಈ ಸಮಾಜದ ದುಷ್ಟ ಶಕ್ತಿ ಮಟ್ಟ ಹಾಕಲು ಒಬ್ಬ ಕಾಂಡೇಡ್ ರೂಪದಲ್ಲಿ ನನ್ನ ಕೆಲಸ ನಾನು ಮಾಡ್ತಿದ್ದೀನಿ. ಇಂದಿನಿಂದ ನೀವಿಬ್ರು ಗಂಡ ಹೆಂಡತಿ. ಯಾಕ್ರಿ ಸೀತಾಪತಿ ಅವರ?
ಸಾಹೇಬ್ರ, ನಿಮ್ಗ ನಮ್ಮ ದೊಡ್ಡ ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ರೀ ಸಾಹೇಬ್ರ.
ಅದೆಲ್ಲ ಇರಲಿ, ನಿಮ್ಮ ಇಬ್ಬರಿಗೆ ಜೋಡಿಗೆ ನೆನಪಿ ಕಾಣಿಕೆಯಾಗಿ ತಲಾಗ ಒಂದು ಚಿನ್ನ ಸರ ಕೊಡ್ತೀನಿ, ಹಾಕೊಳ್ರಿ ಗುಮಸ್ತರೇ, ಅವ್ರಿಗೊಂದು ಆಶೀರ್ವಾದ ಮಾಡ್ರಿ.
ಹಾ ಸಾವಿರ ಬಗ್ ಹಾ ಬಗ್ಗಿ ನಮಸ್ಕಾರ ಮಾಡ್ರ ಸರಿಯಾಗಿ. ಹಾ ಎದ್ದಾಳ್ರಿ, ನಿಮ್ಮ ಬಾಳು ಬಂಗಾರವಾಗಲೇ, ತುಂಗ ತೊಟ್ಟಲಾಗಲೇ.
ಬರ್ರಿ ಬರ್ರಿ, ಬೆಳ್ತನ ಕೂತ ನಾಟಕ ನೋಡ್ರಿಲ್ಲ, ನನ್ ಗಂಡಗ ಆಯಾರಕ್ ಬರ್ರಿ.
ಹಾ ಆತ್ ನೋಡ್ರಪ್ಪ, ಆಯ್ರೈತಗ ಮೂಲ್ಯಾಗ ಒಂದು ಒಣಿಕೆ ಐತಿ, ಹೊಲ್ದಾಗ ಒಂದು ಕುಣಿಕೆ ಐತಿ, ಕುಣಿಕೆ ಆಗ್ಯಾವ. ಎಮ್ಮಿದೊಂದು ಗುದ್ಲಿ ಐತಲ್ಲ ನಮ್ಮ ಸಿದ್ದವಕ್ಕ ಸಿದ್ಧ ಸಣ ಒಂದು ಎಮ್ಮಿ ಗುದ್ಲಿ, ಅದನ್ನ ತಗಂದ ಊರ್ ಮುಂದ್ಲ ಬಾಯಾಗ ಇಣಿಕಿ ಅಣಿಕೆ ಇಣಿಕೆ ಅಣಿಕೆ ಹಾಕಿ ನೋಡ್ರಿ, ಅದು ಗೊತ್ತಾಗತ್ತೆ ನಿಮ್ ಬಂಗಾರ ಹೆಂಗೈತೆ.
ಏ ಯಪ್ಪ, ಅದ್ರಾಗ ಬಿದ್ದು ಸಾಯಂತ ಏನಮ್ಮನ.
ಓತ್ ಸುಳೆ ಮಕ್ಕಳ ಆಟ ತಿಳಿಲಿಲ್ಲ ಅಂದ್ರೆ ಹೆಂಗಲ್ಲ ನಾ ಹೇಳ್ತ ನೋಡಿ ಕೇಳ್ರಿ ಇಲ್ಲಿ. ಮೂಲ್ಯಾಗ ಒಂದು ಒಣಿಕೆ ಐತಂದ್ರ ಮೂಲ್ಯಾಗ ಒಂದು ದೊಡ್ಡದ ಬಂಗಾರದ ಉದ್ದನ್ ಚಡಿ ಚಡಿ ಅಂದಂಗ ಹೊಲ್ದಾಗ ಒಂದು ಕುಣಿಕೆ ಐತಂದ್ರ ರೊಕ್ಕದು ದೊಡ್ಡದಾಗ್ಯಾವ ಇಟ್ಟಿನ ಆಗ್ಯಾವ. ಎಮ್ಮಿ ಗ್ವಾಲ್ದಾಗ ಆಗ್ಯಾವೈತಂದ್ರ ಚಿನ್ನದ್ದು ಸರ ಮಾಡ್ಸಿನ ಇಲ್ಲೇ ಕುಟುಂಬರಿ ಕಂಬಾರ್ ಕೂಡ ದೊಡ್ಡ ಚಿನ್ನದ ಸರ, ಅದನ್ ತಗಂದ ಊರ್ ಮುಂದ್ಲ ಬಾಯಾಗ ಇಣಿಕೆ ಎಣಿಕೆ ಹಾಕಿ ನೋಡಂದ್ರ ಕನ್ನಡಾಗ ನೋಡ್ರಲೇ ತಮ್ಮ ತಿಮ್ಮ.
ಎಷ್ಟರ ಜಾಣರ ಜಾಣದಿಯೋ ಮಾವ, ನಮ್ಮಿಬ್ಬರ ಜೀವ. ತಡಿ.
ರಾಮ ತಗಂತಲೇ ಮಗ್ಲಕ್ಕೊಂದ ಕಾವ ನಡಿ. ನನ್ನ ಮಗಳದ ಲಗ್ನ ಇಲ್ಲೇ ಬಸವಣ್ಣ ಗುಡಿ ಮುಂದೆ ಮಾಡಿ ಬಿಡ್ತನಪ್ಪ ಯಪ್ಪ, ಸಾಕಾಗೈತಿ. ನಾನು ಹೆಣ್ಣು ಆಡಿಬಾರ್ದ್ರಿ ಅಪ್ಪ, ಆಡಿಬಾರ್ದ. ಯವ್ವ ಮಗಳ ಆತವ ನೀನಿದ್ದಿ, ನಾನು ಒಂಟಿ ಕಡೆ ಸುಳೆ ಮಗ ಆದ್ಯಾ, ನಾನು ದಿಕ್ಪಾಲ ಆದ್ಯಾ, ನೀ ಚಂದಗರ್ ಇರವ ಯವ್ವ, ನಾ ಹೆಂಗಾರ ಇರ್ಲಕ್ಕ. ಆಯ್ತು ರಾಮ ನಡಪ್ಪ, ನನ್ನ ಮಗಳ ಕಾರ್ ಬುಕ್ ಮಾಡಿ ಕಳ್ಸೋಣ ಹೇಳಿ ಮ್ಯಾಲಕ್ಕ.
ರತ್ನ, ನಿಮ್ಮ ಅಪ್ಪನ ಒಗಟದ ಮಾತು ಹೂವಿನ ತ್ವಾಟಿದಂಗ ನೋಡ.
ಈಗಾರ ತಪ್ಪಿಲ್ಲ ನಮ್ ಲಗ್ನದ ಕಾಟ. ನಡಿ ನಂಗಾರ ಹೋಗೋನು.
ಹೋಗಮ್ ನಡಿಯವ ಈಗರ ಮತ್ತೆ.
ಹಾ ಆಯ್ತು ಬರ್ರಿ ಹಂಗ್ರ ಹೋಗ್ ಬರ್ರಿ.
ಹಾ ನೀ ಬಾಯಪ್ಪ, ನಿಂಗೂ ನೋಡ್ತೀನಿ.